ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಹಮ್ಮಿಗಿ ಗ್ರಾಮದ ಶ್ರೀ ಯೋಗಿ ವೇಮನ ಪ್ರೌಢ ಶಾಲೆಯ ವಿದ್ಯಾರ್ಥಿಗಳು ವಿಜ್ಞಾನ ವಿಷಯದ ಮಾನವನ ಮೆದುಳು, ಮಾನವನ ಹೃದಯ, ಒಂದು ಹೂವಿನ ಛೇದ ನೋಟ, ಎಡೆಕುಂಟೆ, ಪತ್ರ ರಂಧ್ರ, ನೀರಿನ ವಿದ್ಯುತ್ ವಿಭಜನೆ, ಹೂ ಬಿಡುವ ಸಸ್ಯಗಳಲ್ಲಿ ಲೈಂಗಿಕ ಸಂತಾನೋತ್ಪತ್ತಿ ಚಿತ್ರಗಳ ಕ್ರಿಯೆಗಳನ್ನು ವಿವರಿಸಿದರು. ಗಣಿತ ವಿಷಯದಲ್ಲಿ ಪ್ರಮೇಯ, ಪೈ ನಕಾಶೆ ಮತ್ತು ಸಮಾಜ ವಿಜ್ಞಾನ ವಿಷಯದಲ್ಲಿ ನಕಾಶೆ ಮತ್ತು ಬಂದರು ಕುರಿತು ವಿದ್ಯಾರ್ಥಿಗಳು ವಿವರಿಸಿದರು. ಶಿಕ್ಷಕರು, ಮುಖ್ಯೋಪಾಧ್ಯಾಯರು, ಸಂಸ್ಥೆಯ ಅಧ್ಯಕ್ಷೆ ಶ್ರೀಮತಿ ದೀಪಾ ಮೋ. ಮದಡಿ ಶ್ಲಾಘಿಸಿದರು. News bureau Ramesh Pantar Mundargi.
ಗಳಲ್ಲಿ AB upon DA AD is equal to BC upon DB is equal to AC upon DB. ಇದರಲ್ಲಿ ಸಮೀಕರಣ 1 ಸಿಗ್ತಾ AB square is equal to AD square plus AC square. ಸಮೀಕರಣ AD into AC. Tribhuja ABC ನಲ್ಲಿ ತ್ರಿಭುಜ BDC ಗಳಲ್ಲಿ ಕೋನ B is equal to ಕೋನ D is equal to 90 degree. Therefore ಇದು ದತ್ತ ರಚನೆಯಿಂದ ಬಂದಿದೆ. ಕೋನ C is equal to ಕೋನ C, ಇದಕ್ಕೆ ಈ ದೊಡ್ಡ ತ್ರಿಭುಜಕ್ಕೂ ಇದೇ ಸಮಾನಾಗಿದೆ, ಸಣ್ಣ ತ್ರಿಭುಜಕ್ಕೂ ಇದೇ ಸಾಮಾನ್ಯ ಕೋನವಾಗಿದೆ. Therefore Tribhuja ABC ಸರ್ವಸಮ BDC. ಕೋನ ಕೋನ ನಿರ್ಧಾರಕ ಗುಣ. Therefore AB upon BD, BC upon DC, AC upon BC. ಇದರಲ್ಲಿ ಸಮೀಕರಣ 2 ಸಿಗುತ್ತದೆ. BC square plus DC into AC. ಸಮೀಕರಣ 2. ಸಮೀಕರಣ 2 ಮತ್ತು 1 ಕೂಡಿದಾಗ ಸಮೀಕರಣ AB square plus BC square is equal to AD into AC plus AC into DC. AB square plus BC square. ಇದರಲ್ಲಿ ಇದು ಕಾಮನ್ ಆಗಿದೆ. ಈ ಕಾಮನ್ ಹೊರಗೆ ತಗೊಂಡು AC into AD plus BC. Therefore Tribhuja AB square plus BC square is equal to AC into AC. ಇದು ಬ್ರಾಕೆಟ್ ಇದೆ, ಬ್ರಾಕೆಟ್ ಓಪನ್ ಮಾಡ್ಕೊಂಡ್ರೆ therefore AC square is equal to BC square plus AC square. ಪ್ರಮೇಯ ಸಾಧಿಸಿದೆ.
ನಿಷೇಚನ ಸಮಯದಲ್ಲಿ ವೀರ್ಯಾಣುವು ಅಂಡಾಣುವಿನೊಂದಿಗೆ ಸಮ್ಮಿಲನ ಹೊಂದಿ ಕೋಶ ಕೇಂದ್ರಗಳೊಂದಿಗೆ ಸಮ್ಮಿಲನ ಹೊಂದಿ ಒಂದೇ ಕೋಶ ಕೇಂದ್ರವಾಗಿ ರೂಪಿಸುತ್ತದೆ.
ಇಂದಿನ ದಿನ ನಾವು ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರಗಳ ಬಗ್ಗೆ ಅಭ್ಯಾಸವನ್ನ ಮಾಡೋಣ. ತೆರೆದ ಪತ್ರರಂಧ್ರ ನಮ್ಗ ಯಾವ ರೀತಿಯಾದ ಒಂದು ಸಹಾಯ ಮಾಡ್ತಾವ ಅನ್ನೋದನ್ನ ತಿಳಿಸ್ಬೇಕಂದ್ರ, ಇದು ಪತ್ರರಂಧ್ರ, ಇದು ಅದು ಸೇಮ್. ಹಾಗೂ ಮುಚ್ಚಿದ ಪತ್ರರಂಧ್ರ ನೋಡಿ, ಇದು ತೆರೆದ ಪತ್ರರಂಧ್ರ, ಇದು ಮುಚ್ಚಿದ ಪತ್ರರಂಧ್ರ. ಇದ್ರೊಳಗೆ ಇವು ಏನಿದಾವಲ್ಲ, ಇವು ಕ್ಲೋರೋಪ್ಲಾಸ್ಟ್. ನೆಕ್ಸ್ಟ್ ಇವು ಕಾವಲು ಜೀವಕೋಶಗಳು. ಕಾವಲು ಜೀವಕೋಶಗಳ ಕಾರ್ಯ ಏನಂದ್ರ, ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರಗಳನ್ನ ಸಹಾಯ ಮಾಡುತ್ತವು. ತೆರೆದ ಮತ್ತು ಸಸ್ಯಗಳ ಎಲೆಗಳಲ್ಲಿ ಯಾಕೆ ತೆರೆಯುವುದು ಮತ್ತು ಮುಚ್ಚುದನ್ನ ಮಾಡ್ತಾವಂದ್ರ, ಈ ಕಾವಲು ಜೀವಕೋಶದೊಳಗೆ ನೀರು ಹೋದಾಗ ಇದು ಉಬ್ಬುತ್ತದೆ. ಆವಾಗ ಈ ಪತ್ರರಂಧ್ರಗಳು ತೆರೆದುಕೊಳ್ಳುತ್ತವೆ. ಅದೇ ರೀತಿ ಕಾವಲು ಜೀವಕೋಶದೊಳಗೆ ನೀರು ಇಲ್ಲದಿದ್ದಾಗ ಅದೇ ಟೈಮ್ನಲ್ಲಿ ಈ ಜೀವಕೋಶಗಳು ಮುಚ್ಚುತ್ತವೆ. ಹಾಗಾಗಿ ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರಗಳ ಕಾರ್ಯ ಹೀಗಿದೆ. Thank you.
ಸಂತಾನೋತ್ಪತ್ತಿ ಪ್ರಕ್ರಿಯೆಯಲ್ಲಿ ಮೊದಲ ಹಂತವು ವೀರ್ಯಾಣು ಮತ್ತು ಅಂಡಾಣು ಸಮ್ಮಿಲನವಾಗಿದೆ. ಅಂಡಾಣು ವೀರ್ಯಾಣುಗಳೊಂದಿಗೆ ಸಂಪರ್ಕಕ್ಕೆ ಬಂದಾಗ ಒಂದು ವೀರ್ಯಾಣುವು ಅಂಡಾಣುದೊಂದಿಗೆ ಸಮ್ಮಿಲನ ಸಂಪರ್ಕಕ್ಕೆ ಹೊಂದುತ್ತದೆ. ನಿಷೇಚನ ಎಂದರೆ ಅಂಡಾಣು ಮತ್ತು ವೀರ್ಯಾಣು ಈ ಬಗೆಯ ಸಮ್ಮಿಲನವನ್ನು ನಿಷೇಚನ ಎನ್ನುವರು.
ಇದು ಭಾರತದ ನಕ್ಷೆ. ಭಾರತದಲ್ಲಿ ಪ್ರಮುಖ ಇರುವ ಬಂದರುಗಳು. ಇದು ಮೊದಲನೇದಾಗಿ ಕಾಂಡ್ಲಾ ಬಂದರು. ಇದು ಗುಜರಾತಿನಲ್ಲಿ ಕಂಡು ಬರುತ್ತದೆ. ಅದರ ಕೆಳಗೆ ಮುಂಬೈ. ಇದು ಭಾರತದ ಹೆಬ್ಬಾಗಿಲಾಗಿದೆ. ಇದು ನವಶೇವ ಬಂದರು. ಇದಕ್ಕೆ ಹೆಸರು ಜವಾಹರ್ಲಾಲ್ ನೆಹರು ಎಂದು ಇಡಲಾಗಿದೆ. ಇದರ ಕೆಳಗೆ ಮರ್ಮಾ ಗೋವಾ. ಇದು ಮದ್ಯಪಾನವನ್ನು ಸಾಗಣೆ ಮಾಡುತ್ತದೆ. ಇದರ ಕೆಳಗೆ ಬರುವ ಕರ್ನಾಟಕದಲ್ಲಿ ಕಂಡುಬರುವ ಚಿಕ್ಕಮಗಳೂರು, ಮಂಗಳೂರು. ಅದು ಕಾಫಿಯನ್ನು ಸರಬರಾಜು ಮಾಡುತ್ತದೆ. ಅದರ ಕೆಳಗೆ ಕೇರಳದ ಕೊಚ್ಚಿ ಎಂಬ ಬಂದರು ಸಾಂಬಾರ್ ಪದಾರ್ಥಗಳನ್ನು ಸಾಗಿಸುತ್ತದೆ. ಇದರ ಈ ಕಡೆ ಭಾಗಕ್ಕೆ ಬಂದರೆ, ಇಲ್ಲಿ ಪೂರ್ವ ಭಾಗಕ್ಕೆ ಬಂದರೆ ತೂತುಕುಡಿ, ಇದು ತಮಿಳುನಾಡಿನಲ್ಲಿ ಕಂಡು ಬರುತ್ತದೆ. ಮತ್ತು ಚೆನ್ನೈ, ಇದು ಕೂಡ ತಮಿಳುನಾಡಿನಲ್ಲಿ ಕಂಡುಬರುವ ಬಂದರು. ಈ ಮೇಲೆ ಬರೆ ವಿಶಾಖಪಟ್ಟಣ, ಇದು ಆಂಧ್ರ ಪ್ರದೇಶದಲ್ಲಿ ಕಂಡು ಬರುತ್ತದೆ. ಇಲ್ಲಿ ಪಾರಾದ್ವೀಪ. ಅದಕ್ಕೆ ಮೇಲೆ ಬಂದರೆ ಹಾಲ್ದಿಯಾ. ಇದು ಈಗ ತಾನೇ ಸ್ಥಾಪನೆಯಾದ ಬಂದರು. ಇದು ಕಲ್ಕತ್ತಾದಲ್ಲಿದೆ. ಈ ಕಲ್ಕತ್ತಾ ಎಂಬ ಬಂದರು ಮೊದಲನೇದಾಗಿದೆ. ಅದು ಚಹಾವನ್ನು ಸಾಗಿಸುತ್ತದೆ. ಅದರ ಒತ್ತಡ ಕಡಿಮೆ ಮಾಡಲು ಹಾಲ್ದಿಯಾ ಎಂಬ ಬಂದರು ಈಗ ತಾನೇ ಸ್ಥಾಪಿಸಲಾಗಿದೆ.
ಮಾನವ.
ಮಾನವನ ಹೃದಯ ಇದು ದೇಹದಲ್ಲಿ ಬಹುಮುಖ್ಯ ಕಾರ್ಯವನ್ನು ನಿರ್ವಹಿಸುತ್ತದೆ. ಮಹಾ ಅಪಧಮನಿ ಮತ್ತು ಮಹಾ ಅಪಧಮನಿಗಳು ಶುದ್ಧ ರಕ್ತವನ್ನು ಹರಿಯಲು ಸಹಾಯ ಮಾಡುತ್ತವೆ. ಪುಪ್ಪುಸಕ ಅಪಧಮನಿ ಮತ್ತು ಪುಪ್ಪುಸಕ ಅಪಧಮನಿಗಳು ಶುದ್ಧ ರಕ್ತವನ್ನು ಬೇರ್ಪಡಿಸುತ್ತವೆ ಹಾಗೂ ಅಶುದ್ಧ ರಕ್ತವನ್ನು ಬಲ ಹೃತ್ಕರ್ಣ ಮತ್ತು ಬಲ ಹೃತ್ಕರ್ಷಗಳು ಬೇರ್ಪಡಿಸುತ್ತವೆ. ಸೆಪ್ಟಮ್ ಇದರ ಹೃದಯದ ಮುಖ್ಯ ಕಾರ್ಯವಾಗಿದೆ.
4.2 ಹೇಳಿಕೆ: ಬಾಹ್ಯ ಬಿಂದುವಿನಲ್ಲಿ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ.
ಪಿ ಬಾಹ್ಯ ಬಿಂದು PQ ಮತ್ತು PR ಗಳು. ಬಾಹ್ಯ ಬಿಂದು P ನಿಂದ ಎಳೆದ ಸ್ಪರ್ಶಕಗಳಾಗಿವೆ.
PQ is equal to PR.
ಸಾಧನೆ ಹೇಳಿಕೆ: ಲಂಬಕೋನ ತ್ರಿಭುಜದಲ್ಲಿ OQP ಮತ್ತು ORP ಗಳಲ್ಲಿ OQ is equal to OR ಒಂದೇ ವೃತ್ತದ ತ್ರಿಜ್ಯಗಳು. OP is equal to OP. ಸಾಮಾನ್ಯ ಬಾಹು ತ್ರಿಭುಜ OQP ಮತ್ತು ಸಮರೂಪಿ ತ್ರಿಭುಜ OQR. ಲಂಬ ವಿಕರ್ಣ ಬಾಹು ಸಿದ್ಧಾಂತ. ಇದರಿಂದ PQ is equal to PR ಸಾಮಾನ್ಯ ಸಮರೂಪ ತ್ರಿಭುಜಗಳ ಅನುರೂಪ ಬಾಹುಗಳು.
ಇದು ಎಡೆಕುಂಟೆ. ಇದು ಒಂದು ಸರಳವಾದ ಉಪಕರಣವಾಗಿದ್ದು, ಇದನ್ನು ಕಳೆ ತೆಗೆಯಲು ಮತ್ತು ಮಣ್ಣನ್ನು ಸಡಿಲಗೊಳಿಸಲು ಬಳಸುತ್ತಾರೆ. ಇದು ಅಗಲವಾದ ಇದು ಮರ ಅಥವಾ ಕಟ್ಟಿಗೆ, ಮರ ಅಥವಾ ಕಬ್ಬಿಣದಿಂದ ಉದ್ದನೆಯ ತುಂಡನ್ನು ಮಾಡಲ್ಪಟ್ಟಿರುತ್ತದೆ. ಇದನ್ನು ಕಬ್ಬಿಣದಿಂದ ಮಾಡಲ್ಪಟ್ಟಿರುತ್ತದೆ.
ಹಾಂ, ಹೇಳು.
ಇದು ಕಲ್ಟಿವೇಟರ್. ಇದನ್ನು ಇತ್ತೀಚಿನ ದಿನಗಳಲ್ಲಿ ಟ್ರ್ಯಾಕ್ಟರ್ನಿಂದ ಎಳೆಯುವ ಕಲ್ಟಿವೇಟರ್ನಿಂದ ಉಳುಮೆಯನ್ನು ಮಾಡಲಾಗುತ್ತದೆ. ಇದನ್ನು ಬಳಸುವುದರಿಂದ ದೈಹಿಕ ಶ್ರಮ ಮತ್ತು ಸಮಯದ ಉಳಿತಾಯವಾಗುತ್ತದೆ.
ಅದು
ಹೂ ಬಿಡುವ ಸಸ್ಯದಲ್ಲಿ ಲೈಂಗಿಕ ಸಂತಾನೋತ್ಪತ್ತಿ ಅಂದರೆ ಹೂವಿನ ಗಿಡದಲ್ಲಿ ಸಂತಾನೋತ್ಪತ್ತಿ ಕೂಡ ನಡೆಯುತ್ತದೆ. ಇದರ ಭಾಗವೆಂದರೆ ಶಲಾಕಾಗ್ರ, ಪುಷ್ಪದಳ, ಪರಾಗಕೋಶ, ಕೇಸರದಂಡ, ಅಂಡಾಶಯ, ಪುಷ್ಪಪತ್ರ ಮತ್ತು ಮನುಷ್ಯರ ಸಂತಾನೋತ್ಪತ್ತಿ ನಡೆದ ಹಾಗೆ ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ ನಡೆಯುತ್ತದೆ. ಅಂಡಾಶಯವು ಅಂಡಾಣುಗಳನ್ನು ಉತ್ಪತ್ತಿ ಮಾಡುತ್ತದೆ. ಪರಾಗಕೋಶ.
ಕೋಶವು ಮತ್ತು ಕೇಸರ ದಂಡವು ಕೂಡಿ ಯುಗ್ಮಜವನ್ನು ಉಂಟು ಮಾಡುತ್ತದೆ. ಶಲಾಕಾಗ್ರದ ಮೇಲೆ ಪರಾಗಕೋಶ ಉಂಟು ಮಾಡಿ, ಯುಗ್ಮಜವನ್ನು ಉಂಟು ಮಾಡಿ ಮತ್ತು ಅಂಡಾಶಯಕ್ಕೆ ಬಂದು ಅದು ಸಂತಾನೋತ್ಪತ್ತಿಯನ್ನು ನಡೆಸುತ್ತದೆ.
ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಸ್ಪರ್ಶಕವು ಸ್ಪರ್ಶ ಬಿಂದುವಿನ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ. ದತ್ತ ಓ ವೃತ್ತ ಕೇಂದ್ರದಿಂದ ಪಿ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು XY OPಯ ತ್ರಿಜ್ಯವಾಗಿರುತ್ತದೆ. ಸಾಧನೆ: OP
ಲಂಬ.
OP ಲಂಬ XY.
XY.
ರಚನೆ: XY ಮೇಲೆ ಯಾವುದಾದರೊಂದು ಬಿಂದು ಕ್ಯೂ ಅನ್ನು ಗುರುತಿಸಿದೆ.
ಕ್ಯೂ
ಕ್ಯೂ ಸೇರಿಸಿದೆ OQ ಸೇರಿಸಿದೆ.
ಸೇರಿಸಿದೆ.
OQ ವೃತ್ತವನ್ನು OR ನಲ್ಲಿ ಛೇದಿಸುತ್ತದೆ.
ಆರ್ನಲ್ಲಿ. ನೆಕ್ಸ್ಟ್.
ಸಾಧನೆ: ಚಿತ್ರದಲ್ಲಿ OR is equal to OQ ಆಗಿದೆ. ಆದರೆ OR is equal to OP ಒಂದೇ ವೃತ್ತದ ತ್ರಿಜ್ಯಗಳಾಗಿವೆ.
OP ಆ ಕಡೆ. ಓ ಬಿಂದುವಿನಲ್ಲಿ.
ಓ ಬಿಂದು ಪಿ ಅನ್ನು ಬಿಟ್ಟು, ಓ ಬಿಂದು ಪಿ ಅನ್ನು ಬಿಟ್ಟು ಬೇರೆ ಬಿಂದುವಾಗಿರುವುದರಿಂದ OPಯು ನಿಂದ XY ಗಿರುವ ಕನಿಷ್ಠ ದೂರವಾಗಿದೆ. OP ಲಂಬ XY.
ನೀಟ್ ಹಾಕ್ಬೇಕ. ಆ ಕಡೆ.
ಇದು ಬೋರ್ಡ್ ಆಫೀಸ್ನಾಗ ಇಡ್ಸ್ಕೊಂಡ್ರಿ.
ಏಯ್, ಸೈಡ್ರಲ್ಲಿ ಒಳಗಡೆ, ಸೈಡ್ರಲ್ಲಿ ಆ ಬ್ಯಾಗ್ ಒಳಗಡೆ ಯಾರು ನಿಮ್ಮಲ್ಲ.
ಸರ್, ಅದನ್ನ ಆಫೀಸ್ನಾಗ ಇಡ್ರಿ ಇದನ್ನು.
ಅಲ್ಲೇ ನೋಡು, ಅಲ್ಲೇ.
ಅಲ್ಲೇ ಬಿಡು, ಆಮೇಲೆ ಮಾತಾಡ್ತಂತೆ.
ಅಲ್ಲಿ ವರ್ಷ ಎಲ್ಲ ಒರೆಸಿ ಸ್ವಚ್ಛ ಮಾಡಿಸಿ ಮಂಟಪ ಇಲ್ಲೇ ಕುಂದ್ರಿಸೋದು.
ಏ, ಅಲ್ಲಿ ಹೋಗ್ಬೇಡ. ಏ, ಮಗ, ಏ ಏ, ಬ್ಯಾಗ್ ತಗೋ. ಬ್ಯಾಗ್ ತಗೋ, ಹೋಗ್ತದೆ. ಏ, ಹೋಗ, ತಡಿ ಹೋಗಲ್ಲಿ.